ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ಬಾಲಾಜಿ ಅವ್ರು ಕಳಿಸ್ಕೊಟ್ಟಿದ್ದಾರೆ ಲವ್ ಸ್ಟೋರಿನ. ನನಗೆ ಇಷ್ಟು ದಿನ ಈ ನನ್ನ ಸ್ಟೋರಿನ ಬೇರೆ ಯಾರ ಜೊತೆನೂ ಹೇಳ್ಕೊಳ್ಳೋದಕ್ಕಾಗಿರಲಿಲ್ಲ ಅಕ್ಕ. ನೀವು ಈ ಥರ ಒಂದು ಪ್ಲಾಟ್ಫಾರ್ಮ್ನ ನನಗೆ ಸಿಗೋ ಥರ ಮಾಡಿದ್ದಕ್ಕೆ ತುಂಬ thanks. ಯಾಕೆಂದರೆ ನಂದು ಸ್ವಲ್ಪ ಸ್ಯಾಡ್ ಲವ್ ಸ್ಟೋರಿ ಇರೋದ್ರಿಂದ ನನಗೆ ಯಾರ ಹತ್ರನೂ ಹೇಳ್ಕೊಳ್ಳೋದಕ್ಕಾಗಿರಲಿಲ್ಲ. ತುಂಬ thanks, ನಿಮ್ಮ ಜೊತೆ ಹೇಳ್ಕೊತಾ ಇದ್ದೀನಿ. ನನ್ನ ಫ್ರೆಂಡ್ಸ್ಗಳ ಜೊತೆನೂ ಹೇಳ್ಕೊಂಡಿರಲಿಲ್ಲ ಅಂತ ಹೇಳಿದ್ದಾರೆ. Thanks Balaji ಅವರು, ಎಷ್ಟು ನಂಬಿಕೆ ಇಟ್ಟು ನನ್ನ ಜೊತೆ ನಿಮ್ಮ ಲವ್ ಸ್ಟೋರಿನ ಶೇರ್ ಮಾಡಿದ್ದಕ್ಕೆ. ಬನ್ನಿ ಫ್ರೆಂಡ್ಸ್, ಇವಾಗ ಬಾಲಾಜಿ ಅವ್ರ ಲವ್ ಸ್ಟೋರಿ ಹೇಗಾಯಿತು ಅಂತ ನೋಡೋಣ. ಬಾಲಾಜಿಯವರು ಒಂದು ಕಂಪ್ನಿಗೆ ಕೆಲ್ಸಕ್ಕೆ ಹೋಗ್ತಿದ್ದಾರಂತೆ. ಅಂದರೆ ಕಂಪ್ನಿ ಅಂದರೆ ದೊಡ್ಡ ಕಂಪ್ನಿ ಏನಲ್ಲ, ಆ ಹುಡುಗಿ ಅಪ್ಪ ಮತ್ತು ಹುಡುಗಿ ತಮ್ಮ ಮತ್ತು ಬಾಲಾಜಿಯವರು ಮೂರೇ ಜನ ಸೇರಿ ನಡೆಸ್ತಿದಂಥ ಒಂದು ಚಿಕ್ಕ ಕಂಪ್ನಿ. ಏನು ಕಂಪ್ನಿ ಅಂತ ಹೇಳಿಲ್ಲ, ಏನು ಕೆಲಸ ಅಂತ ಹೇಳಿಲ್ಲ, ಜಸ್ಟ್ ಈ ಥರ ಒಂದು ಕೆಲಸ ಇತ್ತು, ಈ ಥರ ಒಂದು ಫ್ಯಾಕ್ಟ್ರಿಗೆ ಕೆಲ್ಸಕ್ಕೆ ಹೋಗ್ತಿದೆ ಅಂತ ಮಾತ್ರ ಹೇಳಿದ್ದಾರೆ. ಹೀಗೆ ಹೋಗಬೇಕಾದ್ರೆ ಆ ಹುಡುಗಿ ಹುಡುಗಿ ಹೆಸರು ಮೋಹನ. ಆ ಹುಡುಗಿ ಏನು ಮಾಡಿದೆ, ಲವರ್ಸ್ ಡೇ ದಿನ ವಿಶ್ ಮಾಡ್ತಂತೆ, ಪ್ರೇಮಿಗಳ ದಿನದ ಶುಭಾಶಯಗಳು ನಿಮಗೆ ಅಂತ ಬಾಲಾಜಿ ಅವ್ರಿಗೆ ವಿಶ್ ಮಾಡಿದಾಗ ಇವ್ರು ಹೇಳಿದ್ರಂತೆ, ನನಗೆ ಲವ್ವರೇ ಇಲ್ಲ, ನನಗೇನು ವಿಶ್ ಮಾಡ್ತಾಯಿದ್ಯಾ, ನೀನು ಬೇಕಿದ್ರೆ ನನ್ನ ಲವ್ವರ್ ಆಗ್ತೀಯಾ ನೋಡು, ನೀನು ಲವ್ವರ್ ಆದರೆ ಬೇಕಿದ್ರೆ ನಾನು ನಿನ್ಗೆ ವಿಶ್ ಮಾಡ್ತೀನಿ, ನೀನು ನನಗೆ ವಿಶ್ ಮಾಡುವೆ ಅಂತ ಹೇಳಿದ್ರಂತೆ. ಜಸ್ಟ್ ಒಂದು ತಮಾಷೆಗೆ ಹೇಳಿದಂಥ ಮಾತಿದು, ಸೀರಿಯಸ್ ಆಗಿ ಏನು ಹೇಳಿದ್ದಲ್ವಂತೆ, ತಮಾಷೆಗೆ ಹೇಳಿದ್ದಕ್ಕೆ ಸರಿ ಅಂದ್ಬಿಟ್ಟು ಆ ಹುಡುಗಿ ಏನು ವಿಶ್ ವಿಶ್ ಮಾಡಿಬಿಟ್ಟು ಏನು ಮತ್ತೆ ಏನು ಕೇಳಲಿಲ್ಲಂತೆ, ಹೊರಟೋಯ್ತಂತೆ. ಹೊರಟೋದಾಗ ಹೊರಟೋಯ್ತಂತೆ. ಹೊರಟೋದಾಗ ಒಂದು ಒನ್ ವೀಕ್ ಕಳೆದು ಆವತ್ತಿಂದ ಆ ಹುಡುಗ ಫ್ಯಾಕ್ಟ್ರಿಗೆ ಹೋದ್ರೂ ಕೂಡ ಈ ಹುಡುಗಿ ಮುಂದೆ ನಿಂತು ಮಾತೇ ಆಡ್ತಿರ್ಲಿಲ್ವಂತೆ. ಈ ಹುಡುಗನ ನೋಡಿದ್ರೆ ಓಡೋಗ್ಬಿಡೋದು ಮನೆ ಒಳಗಡೆ. ಮತ್ತು ಅಲ್ಲಿ ಬರ್ತಾ ಇದ್ದಾರೆ ಅಂತ ಗೊತ್ತಿ ಗಾಡಿ ಸೌಂಡ್ ಗೊತ್ತು ಕೇಳಿಸಿದ ತಕ್ಷಣ ಮನೆ ಒಳಗಡೆ ಹೋಗಿ ಸೇರ್ಕೊಳ್ಳೋದು. ಇವ್ರು ಬರೋ ತನಕ ವಾಪಸ್ ಬರ್ತಾನೆ ಇರಲಿಲ್ವಂತೆ. ಅಂದರೆ ಮನೆಯಿಂದ ಹೊರಗಡೆ ಬರ್ತಾನೆ ಇರಲಿಲ್ವಂತೆ. ಮನೆ ಹತ್ರನೇ ಇದ್ದಿದ್ದು ಫ್ಯಾಕ್ಟ್ರಿ ಅದು, ಓಕೆನಾ. ಈ ಥರ ಇರಬೇಕಾದ್ರೆ ಈ ಥರ ಇರಬೇಕಾದ್ರೆ ಒಂದು ಒಂದು ದಿನ ಬೆಳಿಗ್ಗೆ ಬೆಳಗ್ಗೆನೇ ಈ ಹುಡುಗ ಮಲಗಿದಾಗ ಈ ಹುಡುಗನಿಗೆ ಕಾಲ್ ಬಂತಂತೆ. ಕಾಲ್ ಬಂದಾಗ ರಿಸೀವ್ ಮಾಡಿಬಿಟ್ಟು ಯಾರು ಅಂತ ಕೇಳಿದ್ದಕ್ಕೆ, ನಾನು ಮೋಹನ, ನೀವು ಅವತ್ತು ಹೇಳಿದ್ರಲ್ಲ ಅದಕ್ಕೆ ನನಗೆ ಒಪ್ಪಿಗೆ ಇದೆ ಅಂತ ಹೇಳ್ತಂತೆ. ನಾನು ಮೋಹನ ಒಪ್ಪಿಗೆ ಇದೆ ಅಂತ ಹೇಳಿದೆ, ಏನು ಹೇಳಿದೆ ನಾನು ಅಂತ ಹೇಳಿದಾಗ, ನೀವು ಹೇಳಿದ್ರಲ್ಲ ಲವರ್ಸ್ ಡೇ ದಿನ ನೀನು ನನ್ನ ಲವರ್ ಆಗೋದಿದ್ರೆ ಲವರ್ಸ್ ಡೇನ ಸೆಲೆಬ್ರೇಟ್ ಮಾಡೋಣ ಅಂತ, ಅದಕ್ಕೆ ನನ್ನ ಒಪ್ಪಿಗೆ ಇದೆ ಅಂತ ಆ ಹುಡುಗಿ ಹೇಳ್ತಂತೆ. ಸರಿ ಹೇಳಿದಾಗ ಇವ್ರೂ ಸರಿ ಅಂದ್ಕೊಂಡು ಸುಮ್ಮನೆ ಆದ್ರಂತೆ, ಏನೋ ತಮಾಷೆ ಮಾಡ್ತಾ ಇರ್ಬೋದು ಹುಡುಗಿ ಅಂತ. ಮತ್ತು ಹೋಗೋಷ್ಟರಲ್ಲಿ ತುಂಬ ಚೆನ್ನಾಗಿ ರೆಡಿ ಆಗಿಬಿಟ್ಟು ಮುಂದೆ ಬಂದು ನಿಂತ್ಕೊಂಡ್ಲಂತೆ. ಅಯ್ಯ ನಿಜವಾಗ್ಲೂ ಒಪ್ಕೊಂಡಿದ್ಯಾ ನೀನು ಹಾಗಿದ್ರೆ ಅಂದಾಗ, ಹಾಂ ನಿಜವಾಗ್ಲೂ ಒಪ್ಕೊಂಡಿದ್ದೀನಿ ಅಂದಾಗ, ಇವರು ಆ ಹುಡುಗಿ ತುಂಬ ಚಿಕ್ಕ ವಯಸ್ಸು, ಇನ್ನು ಹದಿನೇಳು ವರ್ಷ ಇತ್ತಂತೆ ಆ ಹುಡುಗಿಗೆ ಆವಾಗ.
ಹದಿನೇಳು ವರ್ಷ ಇರಬೇಕಾದ್ರೆ ತುಂಬ ಅಂದರೆ ತುಂಬ ಕೆಲಸ ಮಾಡ್ತಿದ್ದಂತೆ. ಈ ಹುಡುಗರು ಹೇಗೆ ಕೆಲಸ ಮಾಡ್ತಾರೋ, ದೊಡ್ಡ ದೊಡ್ಡ ಗಂಡಸರು ಹೇಗೆ ಕೆಲಸ ಮಾಡ್ತಾರೋ ಹಾಗೆ ಕೆಲಸ ಮಾಡ್ತಿದ್ದಂತೆ. ಇವ್ರಿಗೆ ಬಾಲಾಜಿ ಅವ್ರಿಗೆ ಸ್ವಲ್ಪ ತೋಟ ಅದು ಇದೆಲ್ಲ ಇರಬೇಕಾದ್ರೆ ಸರಿ ನಮಗೆ ಫ್ಯೂಚರಲ್ಲೂ ಕೂಡ ಹೆಲ್ಪ್ ಆಗ್ತಾಳೆ ಇವಳು, ಒಂದು ಒಳ್ಳೆ ಪೇರಾಗಿರ್ಬೋದು, ನಾನು ಕೆಲಸ ಮಾಡೋ ವ್ಯಕ್ತಿನೇ, ಇವಳು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಳೆ, ಮುಂದೆ ಜೀವನ ಇಬ್ಬರದ್ದು ಸುಖವಾಗಿರುತ್ತೆ ಅನ್ನೋ ಪ್ಲ್ಯಾನಲ್ಲಿ. ಅಂದರೆ ಆ ಕ್ಷಣಕ್ಕೆ ಆ ಹುಡುಗಿ ಮೇಲೆ ಅಂಥ ಭಾವನೆ ಏನೂ ಇರಲಿಲ್ವಂತೆ ಅವರಿಗೆ. ಬಟ್ ಏನೋ ಸರಿ ಅಂದ್ಬಿಟ್ಟು ಒಪ್ಕೊಂಬಿಟ್ರಂತೆ ಇವರು. ಒಪ್ಕೊಂಡಾಗ ಸರಿ ಅಂದ್ಬಿಟ್ಟು ಒಪ್ಕೊಂಡು ಹೀಗೆ ಹೋಗ್ತಾ ಇತ್ತಂತೆ. ಒಂದು ದಿನ ನಿಮ್ಮ ಇವರು ಮನೆ ಕಟ್ಟಿದ್ರಂತೆ ಬಾಲಾಜಿಯವರು. ಮನೆ ಗೃಹ ಪ್ರವೇಶಕ್ಕೆ ಕರೆದಿದ್ದಾಗ ಮನೆ ಗೃಹ ಪ್ರವೇಶಕ್ಕೆ ಬರೋದಕ್ಕಾಗಲಿಲ್ವಂತೆ. ಅದಕ್ಕೆ ಸ್ಕೂಲಿಗೆ ಹೋಗ್ತಾ ಇದ್ದಿದ್ದು ಹುಡುಗಿ, ಕಾಲೇಜ್ಗೆ ಹೋಗ್ತಾ ಇದ್ದಿದ್ದು ಹುಡುಗಿ, ಒಂದು ದಿನ ನಿಮ್ಮ ಮನೆಗೆ ಬರಲಾ, ನಾನು ಬಂದು ಮನೆ ಹೇಗಿದೆ ಅಂತ ನೋಡ್ಕೊಂಬರ್ತೀನಿ ಅಂತ ಹೇಳ್ತಂತೆ. ಸರಿ ಬಂದು ಮನೆ ನೋಡ್ಕೊಂಡು ಹೋಗು ಅಂತ ಹೇಳ್ಬೇಕಾದ್ರೆ ಸರಿ ಅಂದ್ಬಿಟ್ಟು ಬಂದು ಮನೆ ನೋಡ್ಕೊಂಡು ಹೋದ್ರಂತೆ ಆ ಹುಡುಗಿ. ಮನೆ ನೋಡ್ಕೊಂಡು ಹೋಗ್ಬಿಟ್ಟು, ಅಷ್ಟು ದೊಡ್ಡ ಮನೆ, ವರದಕ್ಷಿಣೆ ಏನಾದರೂ ಕೇಳ್ತೀಯೇನೋ ಅಂತ ಹೇಳಿದಾಗ, ಇಲ್ಲ ಖಂಡಿತ ಇಲ್ಲ, ನಮ್ಮದು ಲವ್ ಮ್ಯಾರೇಜ್ ಆಗೋದು, ಅದಕ್ಕೇನಕ್ಕೆ ವರದಕ್ಷಿಣೆ ಕೇಳ್ತೀನಿ ನಾನು ಅಂತ ಇವರು ಹೇಳಿದ್ರಂತೆ ಬಾಲಾಜಿಯವರು. ತುಂಬ ಸುಗಮವಾಗಿ ಹೋಗ್ತಾ ಇದ್ದಂತೆ ಇವ್ರ ಲವ್ ಸ್ಟೋರಿ, ಯಾವುದೇ ರೀತಿ ಅಡೆತಡೆ ತಡೆ ಇಲ್ಲದೆ ಹೋಗ್ತಾ ಇರಬೇಕಾದ್ರೆ ಏನಾಗಿದೆ, ಹುಡುಗಿಗೆ ಹುಡುಗನ ಕಡೆಯಿಂದ, ಹುಡುಗಿ ಅಮ್ಮನ ಕಡೆಯಿಂದ ಒಂದು ಪ್ರಪೋಸಲ್ ಬಂದಿದೆ. ಸೊ ಓದಿದ ಸಾಕು ಹುಡುಗಿಗೆ, ಇನ್ನೇನು ಹದಿನೆಂಟು ವರ್ಷ ಆಗುತ್ತಲ್ಲ, ಮದುವೆ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಕೇಳಿದಾಗ ಆ ಹುಡುಗನ್ನ ನೋಡಿದ್ರೆ ಒಂಥರ ಮುಖ ಎಲ್ಲ ಬೆಂದೋಗಿತ್ತಂತೆ. ಚಿಕ್ಕ ವಯಸ್ಸಿನಲ್ಲೇ ಆ ಹುಡುಗನಿಗೆ ಏನಾಗಿದೆ, ನೀರೋ ಟೀನೋ ಏನೋ ಬಿದ್ದು ಮುಖ ಎಲ್ಲ ಬೆಂದೋಗಿತ್ತಂತೆ. ಸೊ ಏನು ಚೆನ್ನಾಗಿರ್ಲಿಲ್ಲಂತೆ ನೋಡೋದಕ್ಕೆ. ಚೆನ್ನಾಗಿಲ್ಲ ಅಂತಲ್ಲ, ಒಟ್ನಲ್ಲಿ ಮುಖ ಬೆಂದೋಗಿದೆ ಅಂತ ಹೇಳೋಣ. ಚೆನ್ನಾಗಿಲ್ಲ ಅಂತ ಯಾಕೆ, ಅವರವರ ಅಂದ ಅವ್ರವ್ರಿಗಿರ್ತದೆ. ಇವಾಗ ನನ್ನ ಬ್ಯೂಟಿ ನನಗಾದರೆ ಬೇರೆಯವ್ರ ಬ್ಯೂಟಿ ಬೇರೆಯವ್ರಿಗೆ. ನನ್ನ ಮುಖನ ನಾನು ಯಾವತ್ತೂ ನಾನು ಆಡ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ನನ್ನ ಮುಖ ಏನು ಹಿಂಗಿದೆ ಅಂತ. ಹಂಗಾದರೆ ನನ್ನ ಮುಖನ ನಾನು ಆಡ್ಕೊಳ್ಳೋ ಅಂಥ ಮನಸ್ಥಿತಿ ಇಲ್ಲ ಅಂದರೆ ಬೇರೆಯವ್ರ ಮುಖನ ಆಡ್ಕೊಳ್ಳೋ ಅಂಥ ಮನಸ್ಥಿತಿನೂ ನಮಗಿರಬಾರ್ದು. ನಮ್ಮದನ್ನು ನಾವು ನೋಡ್ಕೊಬೇಕು. ಒಟ್ಟಿನಲ್ಲಿ ಮುಖ ಎಲ್ಲ ಬೆಂದೋಗಿತ್ತಂತೆ. ಬೆಂದು ಒಂದು ಸೆಕೆಂಡ್ ಬೆಂದೋಗಿದ್ದಾಗ ಬೆಂದೋಗಿದ್ದಾಗ ಈ ಹುಡುಗಿ ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಂತೆ. ಅವ್ರ ಅಮ್ಮ ಎಲ್ಲ ಏನಕ್ಕೆ ಇಷ್ಟ ಇಲ್ಲ ನಿನಗೆ, ಇನ್ನೂ ಎಷ್ಟು ದಿನ ಹೀಗೆ ಇರ್ತೀಯ ಹಾಗೆ ಹೇಗೆ ಅಂತೆಲ್ಲ ಕೇಳಿದಾಗ ಈ ಹುಡುಗನಿಗೆ ಹೇಳ್ತಂತೆ, ಫೋನ್ ಮಾಡಿಬಿಟ್ಟು ಹೇಳ್ತಂತೆ ಆ ಹುಡುಗಿ, ಈ ಥರ ಮನೆಯಲ್ಲಿ ಸಂಬಂಧ ನೋಡ್ತಾ ಇದ್ದಾರೆ ನನಗೆ ಅಂತ ಹೇಳಿದಾಗ, ಇಲ್ಲ ಇಷ್ಟ ಇಲ್ಲ ಅಂತ ಹೇಳು, ಹದಿನೆಂಟು ವರ್ಷ ಆಗಿದ್ದ ದಿನನೇ ನಾನು ನಿನ್ನನ್ನು ಕರ್ಕೊಂಡೋಗಿ ಮದುವೆ ಆಗ್ತೀನಿ, ಖಂಡಿತ ನಮ್ಮ ಮನೇಲೂ ಒಪ್ಕೊಳ್ಳಲ್ಲ, ನಿಮ್ಮ ಮನೇಲೂ ಒಪ್ಕೊಳ್ಳಲ್ಲ, ಕ್ಯಾಸ್ಟ್ ಬೇರೆ ಇದೆ, ಎಲ್ಲ ಬೇರೆ ಇರೋದ್ರಿಂದ ಒಪ್ಕೊಳ್ಳಲ್ಲ ಅಂತ ಹೇಳಿದಾಗ ಸರಿ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಯ್ತಂತೆ. ಸುಮ್ಮನೆ ಆಗ್ಬಿಟ್ಟು ಮನೇಲಿ ತುಂಬ ಒತ್ತಾಯನಂತೆ ಆ ಹುಡುಗಿಗೆ, ಇಲ್ಲ ಒಪ್ಕೊಬೇಕು, ನಿಶ್ಚಿತಾರ್ಥ ಮುಗಿಸ್ಕೊಳ್ಳೋಣ ಅಂತ. ನಿಶ್ಚಿತಾರ್ಥ ಮುಗಿಸ್ಕೊಳ್ಳೋಣ ಅಂತ ಹೇಳಿದಾಗ ಈ ಹುಡುಗಿ ಹೇಳ್ತಂತೆ, ನಾನು ಸ್ವಲ್ಪ ದಿನ ಟೈಮ್ ಕೊಡಿ ನನಗೆ, ಆಮೇಲೆ ನಿಶ್ಚಿತಾರ್ಥ ಮುಗಿಸ್ಕೊಳ್ಳೋಣ ಅಂತ ಹೇಳಿದಾಗ ಸರಿ ಅಂದ್ಬಿಟ್ಟು ಮನೆ ಜನನೂ ಫೋರ್ಸ್ ಮಾಡೋದು ನಿಲ್ಲಿಸಿದ್ರಂತೆ. ಈ ಹುಡುಗ ಒಂದಿನ ಏನೋ ಪ್ರಾಬ್ಲಮ್ ಆಗಿದೆ ಫ್ಯಾಕ್ಟ್ರಿನಲ್ಲಿ ಅಂದ್ಬಿಟ್ಟು ಸಂಜೆ ಟೈಮ್ ಹೋಯ್ತಾ ಹೋಗ್ತಂತೆ ಅಲ್ಲಿಗೆ, ಫ್ಯಾಕ್ಟ್ರಿ ಹತ್ರ, ಮನೆ ಹತ್ರನೇ ಫ್ಯಾಕ್ಟ್ರಿ ಇರೋದ್ರಿಂದ. ಬಂದ್ಬಿಟ್ಟು ಆ ಹುಡುಗಿ, ಇಷ್ಟು ದಿನ ಆಯಿತು ನಮ್ಮ ಲವ್ ಸ್ಟಾರ್ಟಾಗಿ, ನೀನು ನನಗೆ ಒಂದು ಹಗ್ ಕೂಡ ಕೊಟ್ಟಿಲ್ವಲ್ಲ, ಜಸ್ಟ್ ಒಂದು ಸಲನಾದರೂ ತಬ್ಕೊಳ್ಳ ನಿನ್ನನ್ನು ಅಂತ ಹೇಳಿದಾಗ ಈ ಹುಡುಗ ಹೇಳ್ತಂತೆ, ಇವತ್ತು ತಬ್ಕೋಬೇಕು ಅಂತ ಅನಿಸುತ್ತೆ, ತಬ್ಕೊಂಡಾದ್ಮೇಲೆ ನಾಳೆಗೆ ಇನ್ನೊಂದು ಸ್ಟೆಪ್ಪು, ಇನ್ನೊಂದು ಸ್ವಲ್ಪ ಮೇಲೆ ಹೋಗೋಣ, ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಅಂತ ಅದು ಮನಸ್ಸಿನಲ್ಲಿ ಆ ಥರ ಆಸೆ ಬರುತ್ತೆ. ನಾವು ಮದುವೆ ಆಗೋ ತನಕ ಯಾವುದೇ ರೀತಿ ತಪ್ಪು ಮಾಡೋದು ಬೇಡ, ನೀನು ಹೆಂಗಿದ್ರು ನಾನು ಒಪ್ಕೊತೀನಿ, ನಾನು ಹೆಂಗಿದ್ರು ನೀನು ಒಪ್ಕೋ ಅಷ್ಟೇ ಅಂತ ಈ ಹುಡುಗ ಹೇಳ್ತಂತ. ಹ್ಞೂ ಸರಿ ಅಂತ ಹೇಳ್ಬಿಟ್ಟು ಈ ಹುಡುಗಿ ಜಸ್ಟ್ ಇಲ್ಲ, ನನಗೆ ಒಂದು ಸಲನಾದರೂ ನಿನ್ನನ್ನು ಹಗ್ ಮಾಡ್ಕೊತೀನಿ, ನನಗೆ ಯಾಕೋ ನಂಬಿಕೆ ಇಲ್ಲ, ನಮ್ಮ ಮನೆ ಜನ ನನ್ನನ್ನು ಎಲ್ಲಿ ಹೊಡೆದು ಬಡ್ದು ನನಗೆ ಬೇರೆ ಮದುವೆ ಮಾಡಿಬಿಡ್ತಾರೆ ಅಂತ ಭಯ ಆಗ್ತಿದೆ, ಒಂದು ದಿನ ಬಾಳಿದ್ರೂ ನಿನ್ನ ಜೊತೆ ಹೆಂಡ್ತಿಯಾಗಿ ಬಾಳಬೇಕು, ನಿನಗೆ ಒಂದು ದಿನನಾದರೂ ನಾನು ಹೆಂಡ್ತಿಯಾಗಿ ಬಾಳಬೇಕು ಅಂತ ಆಸೆ ನನಗೆ ಅಂತ ಹುಡುಗಿ ಹೇಳ್ಕೊಂತಂತೆ. ಸರಿ ಇಷ್ಟು ಹೇಳ್ಕೊತಿದ್ದಾಳಲ್ಲ ಅಂದ್ಬಿಟ್ಟು ಅವತ್ತು ಹಗ್ ಮಾಡಿದ್ರಂತೆ ಆ ಹುಡುಗಿನ. ಹಗ್ ಮಾಡಿಬಿಟ್ಟು ಸರಿ ನೀನು ಮನೆಗೆ ಹೋಗು ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ರಂತೆ. ಕಳಿಸಿ ಸ್ವಲ್ಪ ದಿನ, ಒಂದು ವಾರ ಕಳೆದಿದೆ ಅಷ್ಟೇ. ಒಂದು ವಾರ ಕಳೆದ್ರೆ ಇವರು ಮಾಮೂಲಿ ಕೆಲ್ಸಕ್ಕೆ ಹೋಗೋಣ ಅಂದ್ಬಿಟ್ಟು ಅವ್ರ ಮನೆ ಹತ್ರ ಹೋದ್ರಂತೆ ಫ್ಯಾಕ್ಟ್ರಿಗೆ. ಹೋದರೆ ಆ್ಯಂಬುಲೆನ್ಸ್ ನಿಂತಿತ್ತಂತೆ ಆ ಹುಡುಗಿ ಮನೆ ಹತ್ರ. ಆ್ಯಂಬುಲೆನ್ಸ್ ನಿಂತಿರ್ಬೇಕಾದ್ರೆ ಇವು ಏನಾಯಿತು, ಯಾರಿಗೂ ಹುಷಾರಿಲ್ಲೇನೋ, ಅವರ ತಂದೆ ಮೋಹನ್ ಅವರ ತಂದೆ ತುಂಬ ಡ್ರಿಂಕ್ಸ್ ಮಾಡ್ತಿದ್ರಂತೆ. ಸೊ ಅವ್ರಿಗೇನೋ ಪ್ರಾಬ್ಲಮ್ ಆಗಿರ್ಬೋದು ಅಂದ್ಬಿಟ್ಟು ಇವರು ಓಡಿ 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 ಹೋದ್ರಂತೆ. ಹೋಗಿ ನೋಡಿದ್ರೆ ಆ ಹುಡುಗಿನ ಆ್ಯಂಬುಲೆನ್ಸಲ್ಲಿ ಆ್ಯಂಬುಲೆನ್ಸ್ಗೆ ಹತ್ತಿಸ್ತಾ ಇದ್ರಂತೆ. ಹತ್ತಿಸ್ತಾ ಇದ್ರಂತೆ ಅಂದರೆ ಹಿಡ್ಕೊಂಡು ಪಾಯ್ಸನ್ ತೊಗೊಬಿಟ್ಟಿದ್ದಂತೆ ಆ ಹುಡುಗಿ. ಇವ್ರು ಹೋಗಿ ನೋಡಿದ್ರಂತೆ ಕಣ್ಣೆಲ್ಲ ಮೇಲೋಗಿ ಬಿಳಿ ಗುಳ್ಳೆಗಳು ಕಾಣಿಸ್ತಾ ಇತ್ತಂತೆ ಕಣ್ಣಲ್ಲಿ, ಕಪ್ಪು ಗುಳ್ಳೆಗಳು ಯಾವುದನ್ನು ಕಾಣಿಸ್ತಾ ಇರಲಿಲ್ಲ ಅಂತೆ. ಇವ್ರಿಗೆ ಗೊತ್ತಾಗೋಯ್ತಂತೆ, ಓ ಇವಳೇನು ಬದುಕೋದಿಲ್ಲ ಅಂತ. ಅವರೇ ಅವ್ರ ಕೈನಲ್ಲಿ ಆ್ಯಂಬುಲೆನ್ಸ್ಗೆ ಆ ಹುಡುಗಿನ ಸಪೋರ್ಟ್ ಮಾಡಿ ಮೇಲೆ ಕೊಟ್ರಂತೆ. ಇಬ್ಬರು ಹಿಡ್ಕೊಂಡು ಮೇಲೆ ಇಬ್ಬರು ನಿಂತ್ಕೊಂಡು ತಗೊಂಡ್ರಂತೆ. ಮತ್ತು ಇವರು ಮತ್ತೆ ಯಾರು ಬಾಲಾಜಿಯವರು ಮತ್ತು ಬಾಲ ಹುಡುಗಿ ತಂದೆ ಎತ್ತಿ ಕೊಟ್ರಂತೆ.
ಆ ಸೆಕೆಂಡು ಅವ್ರಿಗೆ ಮನಸ್ಸೇ ಇಲ್ಲಂತೆ. ಅಯ್ಯೋ, ಅವತ್ತೆಲ್ಲ ಕೆಲಸನೂ ಮಾಡಲಿಲ್ಲಂತೆ, ಬಂದುಬಿಟ್ರಂತೆ. ಬಂದುಬಿಟ್ರೆ ದಾರೀಲಿ ಹೋಗ್ಬೇಕಾದ್ರೇ ಆ್ಯಂಬುಲೆನ್ಸಲ್ಲೇ ಆ ಹುಡುಗಿ ತೀರೋಯ್ತಂತೆ. ಇನ್ನು ಹದಿನೆಂಟು ವರ್ಷ ಕೂಡ ಆಗಿಲ್ಲ ಆ ಹುಡುಗಿಗೆ. ನಾನಿದು ಎರಡನೇ ಸಲ ಓದ್ತಾ ಇರೋದು ಇದನ್ನು, ಯಾಕೆಂದರೆ ಫಸ್ಟ್ ಒಂದು ಸಲ ಓದ್ಬಿಟ್ಟು ಆಮೇಲೆ ನಾನು ನಿಮ್ಮ ಜೊತೆ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು. ಆದರೂ ಕೂಡ ಆ ದುಃಖ ಅನ್ನೋದು ಹೆಂಗೆ ಉಮ್ ಉಮ್ಮಳಿಸಿ ಬರ್ತಾ ಇದೆ ಅಂದರೆ ಹೇಳೋಕ್ಕಾಗ್ತಿಲ್ಲ ನನಗೆ. ಒಂಥರ ವೈಬ್ರೇಷನ್ ಆಗಿದ್ದ ಥರ ಆಗ್ತಾಯಿದೆ. ಯಾಕೆಂದರೆ ಬಾಲಾಜಿ ಅವರು ಸ್ಥಾನದಲ್ಲಿ ನಾವು ನಿಂತು ನೋಡಬೇಕಾದ್ರೆ ಇಷ್ಟಪಟ್ಟಿರೋ ಹುಡುಗಿ ಇದನ್ನ ವಿಷ ಕುಡ್ದಿದೆ. ಆ ಹುಡುಗಿನ ಇವರೇ ಕೈಯಿಂದ ಕೊಡ್ತಾರೆ ಆ್ಯಂಬುಲೆನ್ಸ್ಗೆ. ಹೆಂಗಿರ್ಬೇಕಲ್ವಾ? ನನಗೆ ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅವ್ರ ಸಿಚುವೇಶನ್ನ. ಆವಾಗ ಹಾಗಾಗಬೇಕಾದ್ರೆ ಬಂದ್ರಂತೆ ಮನೆಗೆ. ಆ ಹುಡುಗಿ ಆ್ಯಂಬುಲೆನ್ಸಲ್ಲಿ ಹೋಗ್ಬೇಕಾದ್ರೇ ತೀರೋಯ್ತಂತೆ. ಬಾಡಿನ ಬೆಳಗ್ಗೆ ಪೋಸ್ಟ್ ಮಾರ್ಟಮ್ ಮಾಡ್ಕೊಡ್ತೀವಿ ಅಂತ ಹೇಳಿಬಿಟ್ಟು ಅಲ್ಲೇ ಇಟ್ಕೊಂಡ್ಬಿಟ್ರಂತೆ ಡೆಡ್ ಬಾಡಿನ. ಇವ್ರ ಅಪ್ಪ ಅಮ್ಮ ಮನೆಗೆ ಬಂದುಬಿಟ್ರಂತೆ. ಮನೆಗೆ ಬಂದಾಗ ಇವ್ರು ಕೇಳಿದ್ರಂತೆ ಬಾಲಾಜಿಯವರು, ತೊಗೊಂಬಂದ್ರ ಅಂತ ಹೇಳಿದ್ಕೆ, ಇಲ್ಲ ತೊಗೊಂಬಂದಿಲ್ಲ, ಅಲ್ಲೇ ಪೋಸ್ಟ್ ಮಾರ್ಟಮ್ಗೆ ಅಂತ ಇಟ್ಕೊಂಡಿದ್ದಾರೆ, ಬೆಳಗ್ಗೆ ಹೋಗಿ ತೊಗೊಂಬರ್ತೀವಿ ಅಂತ. ಹಾಗಾದರೆ ಅಲ್ಲಿ ಯಾರೂ ಇಲ್ವಾ ಅಂದಿದ್ದಕ್ಕೆ ಯಾರು ಇರ್ತಾರೆ ಅಲ್ಲಿ ಅಂತ ಅವ್ರ ಅಪ್ಪ ಅಮ್ಮ ಹೇಳಿದ್ರಂತೆ. ಅಂದರೆ ಆ ಹುಡುಗಿ ಮೇಲೆ ಆ ಅಪ್ಪ ಅಮ್ಮನಿಗೆ ಎಷ್ಟು ನಿಷ್ಠೂರತೆ ಇರ್ಬೋದಲ್ವ. ನಮ್ಮ ನಮ್ಮ ಕಡೆಯಲ್ಲಾದರೆ ಪೂರ್ತಿ ಊರೇ ಹೋಗ್ಬಿಟ್ಟು ಪೂರ ಊರೇ ಹೋಗಿ ಕಾಯ್ಕೊಂಡು ಕೂತಿರ್ತದೆ ಡೆಡ್ ಬಾಡಿ ಆದ್ರೂ ಕೂಡ ತೊಗೊಂಬರೋ ತನಕ. ಆ ಹುಡುಗಿನ ಡೆಡ್ ಬಾಡಿನ ಅಲ್ಲೇ ಬಿಟ್ಬಿಟ್ಟು ಬಂದ್ರಂತೆ. ಬೆಳಗ್ಗೆ ಹೋಗ್ಬಿಟ್ಟು ಆ್ಯಂಬುಲೆನ್ಸಲ್ಲಿ ತೊಗೊಂಬಂದ್ಬಿಟ್ಟು ಇದು ಮಾಡಿಬಿಟ್ರಂತೆ, ಸುಟ್ಟಾಕ್ಬಿಟ್ರಂತೆ ಆ ಹುಡುಗಿನ. ಈ ಥರ ಆದಮೇಲೆ ಕೂಡ ಇವ್ರಿಗೆ ಸ್ವಲ್ಪ ದಿನ ಕಳೆದು ಬಾಲಾಜಿ ಅವ್ರು ಮದುವೆ ಮಾಡ್ಕೊಂಡಿದ್ದಾರೆ. ಯಾಕೆಂದರೆ ಇವರು ಒಬ್ಬನೇ ಮಗ, ಬೇರೆ ಯಾರೂ ಇಲ್ವಂತೆ. ಸೊ ಹೋಗಿ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಮದುವೆ ಮಾಡ್ಕೊಂಡ್ರಂತೆ. ಹೆಂಡತಿ ಜೊತೆನೂ ಹೇಳ್ಕೊಂಡಿದ್ದಾರಂತೆ ಈ ಸ್ಟೋರಿ ಎಲ್ಲನೂ, ಈ ಥರ ಆಯಿತು ಕಣೆ, ಈ ಥರ ಈ ಥರ ಅಂತ. ಆ ಹುಡುಗಿನೂ ಕೂಡ ಅವ್ರ ಮನೆಗೆ ಹೋಗೋದು ಬರೋದು ಆ ಥರ ಎಲ್ಲ ಮಾಡುತ್ತಂತೆ. ಈ ಸೆಕೆಂಡ್ವರೆಗೂ ಕೂಡ ಆ ಹುಡುಗ ಆ ಹುಡುಗಿನ ಮರೆಯೋಕ್ಕಾಗದೆ, ಬಾಲಾಜಿ ಅವರು ಮೋಹನನ ಮರೆಯೋಕ್ಕಾಗದೆ ಆ ಹುಡುಗಿ ಮನೆಗೆ ಹೋಗಿದ್ದು ಬರ್ತಾರಂತೆ. ಹೋಗಿ ಅಲ್ಲಿ ಕೂತ್ಕೊಳ್ಳೋದು, ಅವಳನ್ನ ನೆನೆಸ್ಕೊಳ್ಳೋದು, ಓ ಈ ಥರ ಈ ಥರ ಇತ್ತಲ್ಲ, ಈ ಥರ ಈ ಥರ ಇತ್ತಲ್ಲ ಅಂತೆಲ್ಲ ನೆನೆಸ್ಕೊಂಡು ಕೂತಿದ್ದು ಸ್ವಲ್ಪ ಹೊತ್ತು. ಅವಳು ಟೀ ಇಟ್ಕೊಡ್ತಿದ್ಲು, ಮತ್ತು ಏನೇನಾದರೂ ಮನೇಲಿ ಏನೇ ಮಾಡಿದ್ರೂ ತಂದು ಕೊಡ್ತಿದ್ಲಂತೆ. ಅವರಮ್ಮ ಟೀ ಇಟ್ಕೊಡ್ತಾರಂತೆ ಇವಾಗ ಹೋದ್ರೂ ಕೂಡ, ಬಟ್ ಅವಳ ಥರ ನೋಡ್ಕೊಳಕ್ಕಾಗಲ್ಲ ಯಾರನ್ನೂ ನನ್ನನ್ನು ಆ ಮನೆಗೆ ಹೋದಾಗ ಅಂತ ಹೇಳಿ ಹೇಳಿದ್ದಾರೆ.
ಅವಳಿಗೆ ಯಾವುದೇ ರೀತಿ ಗಿಫ್ಟ್ಗಳನ್ನೂ ಕೂಡ ಕೊಡಲಿಲ್ಲಂತೆ ನೆನಪಲ್ಲಿ. ಅಂದರೆ ಅವಳ ಬರ್ತಡೇ ದಿನ ಒಂದು ದಿನ ಕರೆದ್ಬಿಟ್ಟು ಸ್ಕೂಲಲ್ಲೆಲ್ಲ ಹಂಚು ಅಂತ ಹೇಳ್ಬಿಟ್ಟು ಏನೂ ತೆಗೆದುಕೊಟ್ಟಿಲ್ಲ, ಹೊಸ ಬಟ್ಟೆನೂ ತೆಗೆದುಕೊಟ್ಟಿಲ್ಲ ಅಂತ ಹೇಳಿದಾಗ, ಸ್ಕೂಲಲ್ಲಿ ಹೇಳ್ಕೊ ನೀನು, ಇದು ಸಾರಿ ಕಾಲೇಜ್ನಲ್ಲಿ ಹೇಳ್ಕೊ, ಕಾಲೇಜ್ ಯೂನಿಫಾರ್ಮ್ನೇ ಹಾಕೊಂಬಂದ್ಬಿಟ್ಟೆ ನಾನು, ಮನೇಲಿ ಹೋಗಿ ಸೆಲೆಬ್ರೇಟ್ ಮಾಡ್ತೀನಿ ಅಂತ ಹೇಳ್ಕೊ, ಹೊಸ ಬಟ್ಟೆ ತೆಗೆದುಕೊಟ್ಟಿಲ್ಲ ಅಂತ ಯಾರಿಗೂ ಹೇಳಬೇಡ, ನಾನು ತೆಗೆದುಕೊಡ್ತೀನಿ ಅಂದಿದ್ದಕ್ಕೆ ಆ ಹುಡುಗಿ ಹೇಳ್ತಂತೆ, ನೀವು ತೆಗೆದುಕೊಟ್ರೆ ಮನೇಲಿ ನಾನು ಏನಂತ ಹೇಳಲಿ, ಯಾರು ತೆಗೆದುಕೊಟ್ರು ಅಂತ ಹೇಳಲಿ, ನನಗೆ ಅಷ್ಟಾಗಿ ಫ್ರೆಂಡ್ಸ್ ಇಲ್ಲ ಅಂತಲೂ ಕೂಡ ಮನೇಲಿ ಗೊತ್ತು, ನನಗೇನು ಬೇಡ ಅಂದಾಗ ಸರಿ ಏನು ಬೇಡ ಅಂತ ಹೇಳ್ತಾ ಇದೆಯಲ್ಲ, ಇಲ್ಲೇ ಇರು ಸ್ವಲ್ಪ ಹೊತ್ತು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಬೇಕ್ರಿನಲ್ಲಿ ದೊಡ್ಡ ಬಾಕ್ಸಲ್ಲಿ ಚಾಕ್ಲೇಟ್ಸು ಸ್ವೀಟ್ಸು ಎಲ್ಲನೂ ತಂದು ಕೊಟ್ರಂತೆ, ನಿನ್ನ ಕಾಲೇಜ್ನಲ್ಲಿ ಎಲ್ಲರಿಗೂ ಕೊಡು ಅಂತ. ಅದನ್ನು ಬಿಟ್ಟರೆ ಆ ಹುಡುಗಿಗೆ ಬೇರೆ ಯಾವುದೇ ಥರ ಗಿಫ್ಟನ್ನು ಕೂಡ ಇವ್ರು ಕೊಟ್ಟಿಲ್ಲಂತೆ. ಆ ಹುಡುಗಿ ಹೇಳ್ತಂತೆ, ಒಂದು ದಿನನಾದರೂ ನಿನಗೆ ಹೆಂಡತಿಯಾಗಿ ನಿನ್ನ ಜೊತೇಲಿ ಬಾಳಬೇಕು ಅಂತ. ಬಟ್ ಆ ಆಸೆನೂ ಕೂಡ ಅವಳಿಗೆ ನೆರವೇರ್ಸೋಕ್ಕಾಗಲಿಲ್ಲ. ಕೊನೆ ಕ್ಷಣದಲ್ಲಿ ಅವಳನ್ನು ನೋಡಿದಾಗ ನನಗೆ ತುಂಬ ಭಯ ಆಗೋಯ್ತು, ನಡ್ಕ ಆಗೋಯ್ತು, ಮೈಯೆಲ್ಲ ನಡ್ಗಕ್ಕೆ ಸ್ಟಾರ್ಟ್ ಆಗೋಯ್ತು, ಕೈಕಾಲೆಲ್ಲ ನಡುಗ್ತಾಯಿತ್ತು ನನಗೆ, ನನ್ನನ್ನು ಬಿಟ್ಟು ಹೋಗ್ತಾ ಇದ್ದಾಳಲ್ಲ ಅಂತ. ಆದರೆ ಅವಳ ಮೇಲಿರೋ ಪ್ರೀತಿಗಿಂತ ಅವಳ ಮೇಲಿರೋ ಕೋಪನೇ ಜಾಸ್ತಿ ನನಗೆ ಅಂತ ಹೇಳಿದ್ದಾರೆ. ನಾನು ಏನಕ್ಕೆ ಕೋಪ ಅಂತ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಂಡೆ. ಬಟ್ ಅವ್ರು ಹೇಳಿದ್ರು ರೀಸನು, ಅವಳು ಅವ್ರ ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡಿದ್ಲು. ಏನು ಎರಡು ದಿನ ನನ್ನನ್ನು ಪೊಲೀಸ್ ಸ್ಟೇಷನಲ್ಲಿ ಇಡ್ತಿದ್ರ, ಇಲ್ಲ ಒಂದು ತಿಂಗಳು ಇಡ್ತಿದ್ರ, ಇಲ್ಲ ಒಂದು ವರ್ಷ ಇರ್ತಿ ಇಡ್ತಿದ್ರ, ಬೇಗನೆ ಮದುವೆ ಆಗು, ಹದಿನೆಂಟು ವರ್ಷ ಆಗೋದಕ್ಕಿಂತ ಮುಂಚೆ ಮದುವೆ ಆಗು ಅಂದಿದ್ದಿದ್ರೆ ನಾನು ಆಗ್ತಿದ್ದೆ. ಆದರೆ ನನ್ನ ಬಗ್ಗೆ ಯೋಚನೆ ಮಾಡಿದೆ ಅವಳು ವಿಷ ತಗೊಂಡ್ಲಲ್ವ, ನನ್ನನ್ನು ಈ ಥರ ನನ್ನ ಮನಸ್ಸನ್ನ ನೋಯಿಸ್ಬಿಟ್ಟು ನನ್ನನ್ನು ಒಬ್ಬಂಟಿಯಾಗಿ ಬಿಟ್ಟು ಹೋದ್ಲಲ್ವ, ಅವಳ ಬಗ್ಗೆ ನಾನು ಯಾಕೆ ಫೀಲ್ ಮಾಡಬೇಕು, ಆದರೆ ಫೀಲ್ ಮಾಡದೆ ಇರೋಕ್ಕಾಗಲ್ಲ ಅಂತಲೂ ಹೇಳಿದ್ದಾರೆ. ಎರಡನೇ ಸಲ ಓದಬೇಕಾದ್ರೂ ಈ ಸ್ಟೋರಿನ ಅಷ್ಟು ಮನಸ್ಸಿಗೆ ಅಷ್ಟು ಕಷ್ಟ ಆಗ್ತಿದೆ ನನಗೆ. ಮೊದಲನೇ ಸಲ ಓದಬೇಕಾದ್ರಂತೂ ಹತ್ಬಿಟ್ಟಿದ್ದೀನಿ, ವಿಡಿಯೋದಲ್ಲಿ ಅಳಬಾರ್ದು ಅನ್ನೋದು ಒಂದೇ ಒಂದು ಕಾರಣಕ್ಕೋಸ್ಕರ ಮೇಂಟೈನ್ ಮಾಡ್ತಾಯಿದ್ದೀನಿ ಅಷ್ಟೇ ನಾನು. ಏಕೆಂದರೆ ಅದು ನೆನೆಸ್ಕೊಂಡ್ರೆ ನನಗೇನೆ ಇವಾಗ್ಲೂ ಒಂಥರ ಮೈಯೆಲ್ಲ ನಡ್ಕ ಬರುತ್ತೆ. ಸರಿ, ಹೇಗೋ ಬಾಲಾಜಿ ಅವ್ರ ಲೈಫ್ ಈ ಥರ, ಲವ್ ಸ್ಟೋರಿ ಈ ಥರ ಮುಗಿದಿದೆ. ಆದರೆ ಒಳ್ಳೆ ಹೆಂಡತಿ ಸಿಕ್ಕಿದ್ದಾಳೆ ಅಂತ ಹೇಳಿದ್ದಾರೆ. ಚೆನ್ನಾಗಿರಿ. Thanks Balaji ಅವರೇ, ನಿಮ್ಮ ಲವ್ ಸ್ಟೋರಿನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ. ನೋಡಿ ಫ್ರೆಂಡ್ಸ್, ಈ ಥರನೂ ಇರುತ್ತೆ ಒಬ್ಬೊಬ್ಬರ ಜೀವನದಲ್ಲಿ. ನಿಮಗೆ ಈ ಲವ್ ಸ್ಟೋರಿ ಹೇಗೆ ಅನ್ನಿಸ್ತು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.